ಹಾಯ್, ನಮಸ್ಕಾರ ಎಲ್ರಿಗೂ. ಸೊ ಆಫ್ಟರ್ ಲಾಂಗ್ ಟೈಮ್ ಒಂದು ವ್ಲಾಗ್ಗೆ ಸ್ವಾಗತ. So welcome back to my YouTube channel Sanju Sanjay realistic. So ಇವಾಗ ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ಆಲ್ರೆಡಿ ತಮ್ಲೈನ್ ನೋಡಿರ್ತೀರ, ಆಲ್ರೆಡಿ ಗೊತ್ತಿರುತ್ತೆ ನಿಮಗೆ. ಸೊ ನಾವು ಹೋಗ್ತಾ ಇರೋದು ಯತಿರಾಜ ಸ್ವಾಮಿ ಬೆಟ್ಟ ಅಂತಂದು. ಸೊ ಇದು ಬಂದುಬಿಟ್ಟು ರಾಮನಗರ ಹತ್ರ ಇದೆ. ಸೊ ಒಂದು ಪ್ಲ್ಯಾನ್ ಇತ್ತು ಹೋಗ್ಬೇಕು ಅಂತಂದು. ಸೊ ಫೈನಲಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. ಸೊ ಟೈಮಿಂಗ್ಸ್ ಬಂದುಬಿಟ್ಟು already five thirty early morning. So ನಾವು ಆ, ಬೇಗನೆ ಫೋರ್ ಫೋರ್ ತರ್ಟಿಗೆ ಎದ್ಬಿಟ್ಟು ಸೊ ರೆಡಿಯಾಗಿ ಫೈವ್ ತರ್ಟಿಗೆ ಬಿಟ್ಟಿದ್ದು. Because ಯಾಕಂದರೆ ಸನ್ರೈಸ್ ನೋಡಬೇಕು ಅಂದರೆ ನಾವು ಅಲ್ಲಿ ಸಿಕ್ಸಿಗೆ ಎಕ್ಸಾಕ್ಟ್ ಆರು ಗಂಟೆ ಇಲ್ಲಾಂದರೆ ಆರು ಕಾಲಿಗೆ ಅಲ್ಲಿ ಇರಲೇಬೇಕು. ಸೊ ಹಾಗಾಗಿ ಸೊ ಇವಾಗ ನಾವು ಹೊರಟಿದ್ದೀವಿ. ಸೊ ಇಲ್ಲಿ ಒಂದು ರೂಟ್ ಇದೆ ಗೈಸ್, ನೋಡಿ ಇಲ್ಲಿ ನೋಡಿ ಯಾವ ಥರ ಅಂದರೆ ನೀವು ನೀವು ಹೆಡ್ಲೈಟ್ ಹಾಕಿದ್ರು ಕೂಡ ಕಾಣಿಸಲ್ಲ, ಆ ಥರ ರೂಟ್ ಇದು. ಆ್ಯಕ್ಚುಲಿ ಇದು ರಾಮನಗರ ಮೈಸೂರು ರೋಡೇ. ಮೈಸೂರು ರೋಡಲ್ಲಿ ಸ್ವಲ್ಪ ರೈಟಿಗೆ ಟರ್ನ್ ಆದರೆ ಅಲ್ಲಿ ರಾಮನಗರ ರೋಡನ್ನು ಹೇಳ್ತಿರೋದು. ಸೊ ಅಲ್ಲಿ ಒಳಗಡೆ ಆ, ಹೆಂಗಿದೆ ಅಂದರೆ ಆಪೋಸಿಟ್ ಬರೋ ಗಾಡಿನೂ ಗೊತ್ತಾಗಲ್ಲ, ನಾವು ಹೆಡ್ಲೈಟ್ ಹಾಕಿದ್ರು ಕೂಡ ಅಷ್ಟು ಎಫೆಕ್ಟ್ ಅನ್ಸಲ್ಲ. ಸೊ ನಮಗೆ ಒಂಥರ ಭಯ ಆಯಿತು. ಸೊ ಜಸ್ಟ್ ಇನ್ನು ಎಷ್ಟು ಹೆಚ್ಚು ಕಡಿಮೆ ಆ, ಐದೂವರೆ, ಐದು ಐದು ಇಪ್ಪತ್ತು ನೋಡಿ, ಆ ಥರ ಫೀಲ್ ಆಯಿತು. ಸೊ ಅದಾದಮೇಲೆ ಇವಾಗ ನೋಡಿ ಜಸ್ಟ್ ರೀಚ್ ಆದ್ವಿ. ಬಟ್ ನಮಗೆ ಗೊತ್ತಾಗ್ತಿಲ್ಲ ಪ್ಲೇಸ್ ಎಲ್ಲಿ ಅಂತಂದು. ಸೊ ಬೈಕ್ ನಿಲ್ಲಿಸಿ ಈ ಕಡೆ ಹುಡುಕ್ತಾ ಇದ್ದೀವಿ. ಬಟ್ ಆ್ಯಕ್ಚುಲಿ ನಾವು ಬಂದಿರೋದು ರಾಂಗ್, ಅಂದರೆ ಆಪೋಸಿಟ್ ಬಂದುಬಿಟ್ಟಿದ್ದೀವಿ. ಅದಿರೋದು ಆ ಕಡೆ. ಮ್ಯಾಪ್ ಹಾಕ್ಕೊಂಡು ಬಂದುಬಿಟ್ವಿ, ಬಟ್ ಇದು ಗೊತ್ತಾಗ್ತಿಲ್ಲ. ಸೊ ಇಲ್ಲಿ ಬೈಕ್ ನಿಲ್ಲಿಸ್ತಾ ಇದ್ದೀವಿ. ನನ್ನ ಫ್ರೆಂಡ್ ಇಲ್ಲಿ ಒಂದು ಶೇಷ ಶೇಷಾದ್ರಿ ಅಂತಂದು. ಸೊ ಇಲ್ಲೇ ನಿಲ್ಲಿಸ್ತಾ ಇದ್ದೀವಿ. ಸೊ because ಅಲ್ಲಿ ಮೇಲೆ ತಗೊಂಡೋಗಿ ಟ್ರೈ ಮಾಡಿದ್ವಿ, ಬಟ್ ಮೇಲೆ ತಗೊಂಡೋಗೋಕೆ ಆಗಲ್ಲ. ಅಲ್ಲಿ ತುಂಬ ಅಲ್ಲಿ ಘಾಟ್ ಸೆಕ್ಷನ್ ಟೈಪ್ ಇರೋದ್ರಿಂದ ಆಗಲ್ಲ. ಸೊ ಇಲ್ಲೇ ಟೆಂಪಲ್ ಇದೆ. ಸೊ ಇಲ್ಲಿ ಟೆಂಪಲ್ ಹತ್ರ ಇಡೋಣ ಅಂದ್ಕೊಂಡು, ಬಟ್ ಆಗಲಿಲ್ಲ. ಅಲ್ಲಿ ಟೆಂಪಲ್ ಆಪೋಸಿಟ್ ಇಲ್ಲಿ ಇಟ್ಬಿಟ್ಟು ಸೊ ಇವಾಗ ಅಲ್ಲಿ ಮೇಲೆ ಹೋಗ್ತಾ ಇದ್ದೀವಿ. ಹ್ಮ್, ನೋಡೋಣ, ಅಟ್ಲೀಸ್ಟು ನಮಗೆ ಏನಾದರೂ ಲೈಕ್ ನಡ್ಕೊಂಡು ಹೋಗಿ ಅಟ್ಲೀಸ್ಟ್ ನೋಡೋವಂಥ ಒಂದು ರೂಟ್ ಏನಾದರೂ ಇದೇನೋ ಅಂತಂದು ನಾವು ಹೋಗ್ತಾ ಇದ್ದೀವಿ. ಸೊ ನೋಡೋಣ ಬನ್ನಿ, ಹೋಗೋಣ. ಗೈಸ್, ನೀವು ಇಲ್ಲಿಗೆ ಬರಬೇಕು ಅಂತ ಅಂದರೆ ನೀವು ನೀವು ಏನೇ ಅಂದರೂ ಕೂಡ ಮ್ಯಾಪ್ ನಂಬ್ಕೊಂಡು ಬನ್ನಿ, ಇಲ್ಲ ಅಂತಲ್ಲ. ಬಟ್ ಸ್ಟಿಲ್ ಈ ಮ್ಯಾಪ್ ನಂಬ್ಕೊಂಡ್ರೆ ಪ್ರಾಬ್ಲಮ್ ಏನಂದರೆ ನಿಮಗೆ ಎಕ್ಸಾಕ್ಟ್ ಲೊಕೇಶನಿಗೆ ಕರ್ಕೊಂಬರುತ್ತೆ ಅಂತ ಏನು ಹೇಳೋಕ್ಕಾಗಲ್ಲ ಗೈಸ್. Because ಯಾಕೆಂದರೆ ಸಮ್ಟೈಮ್ಸ್ ಓಕೆ, ಬಟ್ ಎಲ್ಲ ಟೈಮು ಆಗಲ್ಲ. Because ನಮಗೆ ನೋಡಿ ಯಾವ ಥರ ಎಡವಟ್ ಆಗಿಬಿಟ್ಟಿದೆ. ಸೊ ನಾವು ಆಪೋಸಿಟ್ ಇಲ್ಲಿ ಯಾವುದೋ ನೋಡಿ ಒಂಥರ ಈ six minus five is equal to two ಒಳಗೆ ಒಂದು ಮೂವಿ ಇದೆ ಅಲ್ವಾ, ಸೊ ಆ ಆ ಥರ ಆ ಥರ ರೂಟಲ್ಲಿ ಹೋಗ್ತಾ ಇದ್ದೀವಿ. ಸೊ ಹಂಗೆ ಅನ್ಸ್ಬಿಡ್ತು ಸೊ ನಮಗೆ. ಸೊ ನಿಜವಾಗ್ಲೂ ಅದಕ್ಕೋಸ್ಕರ ಬಟ್ ಲೊಕೇಶನಿಗೆ ಬಂದ್ವಿ, ಬಟ್ ಎಕ್ಸಾಕ್ಟ್ ಲೊಕೇಶನ್ ತೋರಿಸಲ್ಲ ಅದು ಪ್ರಾಪರಾಗಿ. ಸೊ ಹಾಗಾಗಿ ಸೊ ಇಲ್ಲಿ ಇಲ್ಲಿ ನೋಡಿ ಎರಡು ಕಡೆ ರೂಟ್ ಇದೆ, ಲೆಫ್ಟು ಒಂದು ರೈಟು. ಸೊ ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ದೇ ನಾವು ಲೆಫ್ಟು ಹೋಗ್ಬರೋಣ ಒಂದ್ಸತಿ ಅಂತಂದು ಸೊ ಲೆಫ್ಟು ಹೊರಟ್ವಿ. ಆ, ಇಲ್ಲೂ ಕೂಡ ಆ್ಯಕ್ಚುಲಿ ಏನೂ ಇಲ್ಲ, ಇಲ್ಲೂ ಸುಮ್ಮನೆ ಎಲ್ಲ ಸುಮ್ಮನೆ ಹೋಗ್ತಾನೆ ಇದ್ದೀವಿ. Because ನಮಗೇನು ಗೊತ್ತೇ ಇಲ್ಲ ಅಲ್ಲಿ ಹೆಂಗಿದೆ ಏನು. ಫಸ್ಟ್ ಟೈಮ್ ಹೋಗಿರೋದ್ರಿಂದ ನಾವು ಕೂಡ ಏನು ಅಟ್ಲೀಸ್ಟ್ ನಮಗೊಂದು ಎಕ್ಸ್ಪೀರಿಯನ್ಸ್ ಇದ್ದರೆ ಮುಂಚೆನೇ ಆ ಪ್ಲೇಸಿಗೆ ಹೋಗಿದ್ರೆ ನಮಗೆ ಗೊತ್ತಿರೋದು ಇಂಥ ಪ್ಲೇಸ್ ಇಲ್ಲಿದೆ, ಸೊ ಇಂಥ ಪ್ಲೇಸ್ ಇಲ್ಲಿಲ್ಲ, ಸೊ ಹಿಂಗೆ ಹೋಗ್ಬೇಕು ಹಂಗೆ ಹೋಗ್ಬೇಕು ಅಂತ. ಬಟ್ ಏನೂ ಗೊತ್ತಿಲ್ವಲ್ಲ, ಸೊ ಹಾಗಾಗಿ ಸುಮ್ಮನೆ ಉದೋ ಶಿವ ಅಂತ ಸುಮ್ಮನೆ ಹೋಗ್ತಾನೇ ಇದ್ದೀವಿ. ಸೊ ನೋಡೋಣ ಎಲ್ಲಿವರೆಗೂ ಇದು ಸಾಗುತ್ತೆ ಅಂತಂದು ಹೊರಟ್ವಿ. ಸೊ ಹೋಗ್ತಾ ಇದೀವಿ, ನೋಡ್ತಾ ಇರ್ಬೋದು ನನ್ನ ಫ್ರೆಂಡ್ ಮುಂದೆ ಹೋಗ್ತಾ ಇದ್ದಾನೆ, ನಾನು ಹಿಂದ್ಗಡೆ ವೀಡಿಯೋ ಮಾಡ್ಕೊತ ಹೋಗ್ತಾ ಇದ್ದೀನಿ. ಸಾರಿ ಗೈಸ್, ವೀಡಿಯೋ ತುಂಬ ಒಂಥರ ಡಿಸ್ಟ್ರಾಕ್ಟ್ ಆಗ್ತಾ ಇದೆ. I mean ಏನಂತಾರೆ, ಸ್ವಲ್ಪ ಕ್ಯಾಮ್ರಾ ಹ್ಯಾಂಡ್ಲ್ ಮಾಡೋಕ್ಕಾಗ್ತಾಯಿಲ್ಲ, because ಯಾಕೆಂದರೆ ಅಲ್ಲಿ ಬೆಟ್ಟ ಹಂಗಿದೆ, ಹತ್ತಕ್ಕಾಗಲ್ಲ ಮೇಲ್ಗಡೆ. ಸೊ ಸುಸ್ತಾಗ್ಬಿಡುತ್ತೆ ಸ್ವಲ್ಪ ಹತ್ತಷ್ಟೊತ್ತಿಗೆ. ನಿಮಗೆ ಇವಾಗ ತೋರಿಸ್ತಾ ಇದೀನಿ ನೋಡಿ, ಇದೇ ಬೆಟ್ಟ ಆ್ಯಕ್ಚುಲಿ ನಾವು ಇಲ್ಲಿಗೆ ಹೋಗ್ಬೇಕಾಗಿರೋದು. ಸೊ ಮಿಸ್ ಆಗಿ ನಾವು ಆಪೋಸಿಟ್ ಬಂದುಬಿಟ್ಟಿದ್ದೀವಿ. ಸೊ ಇದೇ ಪ್ರಾಬ್ಲಮ್ ಆಗಿರೋದು ಇವಾಗ ನಮಗೆ. ಸೊ ಇಲ್ಲಿ ದೇವಸ್ಥಾನ, ಆ ದೇವಸ್ಥಾನ ಹಿಂದ್ಗಡೆ ನೋಡ್ತಾ ಇರ್ಬೋದು ನೀವು, ಅದೇ ಬೆಟ್ಟ. ಆ ಬೆಟ್ಟಕ್ಕೆ ನಾವು ಹೋಗ್ಬೇಕು. ಯತಿರಾಜ ಸ್ವಾಮಿ ಬೆಟ್ಟ ಅಂದರೆ ಅದು ಆ್ಯಕ್ಚುಲಿ. ಸೊ ನಾವು ಬಂದಿರೋದು ಆ್ಯಕ್ಚುಲಿ ಇಲ್ಲಿ ಈ ಕಡೆ ಆಪೋಸಿಟ್ ಬಂದ್ಬಿಟ್ಟಿವಿ. ಸೊ ಇಲ್ಲಿ ಏನಿಲ್ಲ, ಇಲ್ಲಿ ಒಂಥರ ನಿರ್ಜನ ಪ್ರದೇಶ ಅಂತಾರಲ್ಲ, ಸೊ ಹಂಗೆ ಇಲ್ಲಿ ಏನಿಲ್ಲ, ಇಲ್ಲಿ ಬರೀ ಅದು ಇದು ಏನೇನೋ ಸುಟ್ಬಿಟ್ಟಿದ್ದಾರೆ ಇಲ್ಲಿ. ಸೊ ಆ ರೂಟಿಗೆ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ನಮಗೆ ಗೊತ್ತೇ ಇಲ್ಲ ಇಲ್ಲಿ ಏನು ಅಂತಂದು. ಸೊ ಇರಲಿ ನೋಡೋಣ, ಮತ್ತೆ ಗೊತ್ತಿಲ್ವಲ್ಲ ಫಸ್ಟ್ ಟೈಮ್ ಅಂತಂದು ಬರ್ತಾ ಇದ್ವಿ. ಸೊ ನೋಡಿ ನೀವೇ ನೋಡ್ತಾ ಇದ್ರಿ ನೋಡಿ, ಇಲ್ಲಿ ಏನೇನೋ ಬೆಂಕಿ ಹಾಕಿ ಏನೇನೋ ಸುಟ್ಬಿಟ್ಟಾರೆ ಇಲ್ಲಿ. ಏನೇನೋ ಇಲ್ಲಿ ಏನು ಮಾಡಿದ್ರೋ ಗೊತ್ತಿಲ್ಲ. ಬಟ್ ನಾವು ನೋಡೋಣ ಅಂತಂದು ಹೊರಟ್ವಿ, ಮುಂದೆ ಏನಾದರೂ ಸಿಗ್ಬೋದೇನೋ ಅಂತಂದು. ಬಟ್ ಎಲ್ಲೂ ಕೂಡ ನಮಗೆ ಅದು ಆ ರೂಟೇ ಕಾಣಿಸ್ಲಿಲ್ಲ. ಸುಮ್ಮನೆ ಮುಂದಕ್ಕೆ ಹೋಗ್ತಾನೆ ಇದೀವಿ, ಬಟ್ ಎಲ್ಲೂ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಸೊ ಸ್ಟಿಲ್ ಹೋಗ್ತಾನೆ ಇದ್ವಿ, ನನ್ನ ಫ್ರೆಂಡು ನಾನು. ನೋಡಿ ಇಲ್ಲಿ ಬಂದ್ವಿ, ಫೈನಲಿ ಇಲ್ಲಿ ಬಂದ್ವಿ. ಬಟ್ ಇಲ್ಲೂ ಒಂಥರ ನೋಡಿದ್ರೆ ಒಂಥರ ಸುತ್ತಮುತ್ತ ಏನಿಲ್ಲ, ಒಂಥರ ಮಿನಿ ಕಾಡು ಅಂತಾರಲ್ಲ, ಸೊ ಆ ಥರ. ಸೊ ಯಾವ ಕಡೆ ನೋಡಿದ್ರು ಒಂಥರ ಗಿಡ ಮರ, ಏನಿಲ್ಲ ಇಲ್ಲಿ. ಇದು ಬೆಟ್ಟನೇ ಅನ್ಸಲ್ಲ ಸೊ ಇಲ್ಲಿ ಬಂದರೆ. ಸೊ ಹಾಗಾಗಿ ಇಲ್ಲಿ ಬಂದ್ವಿ. ಸೊ ಗೊತ್ತಾಯಿತು ನಮಗೆ ಇದೆಲ್ಲ, ಇದ್ರ ಪಕ್ಕ ಇದ್ರ ರೂಟ್ ಯಾವುದೋ ಬೇರೆ ರೂಟಿಗೆ ಬಂದ್ಬಿಟ್ಟಿವಿ. ಸೊ ತಿರ್ಗಾ ವಾಪಸ್ ಹೋಗೋಣ ಬಾ ಅಂತಂದೇಳಿ ನನ್ನ ಫ್ರೆಂಡಿಗೆ ಕರ್ಕೊಂಡು ಹೊರಟ್ವಿ. ನೋಡಿ ಹೋಗ್ತಾ ರೂಟಲ್ಲಿ ನೋಡಿ ನೋಡಿ ಇಲ್ಲಿ ಮಧ್ಯ ರೋಡ್ ಮಧ್ಯನೇ ಹೆಂಗೆ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ. I think ಇಲ್ಲಿ ಗಿಡ ಪಡ ಏನಾದರೂ ಸಣ್ಣ ಸಣ್ಣ ಏನಾದರೂ ಸುಟ್ಟಿರ್ತಾರೆ ಅನ್ಸುತ್ತೆ, ಗಾಡಿ ಪಾಡಿ ಹೋಗೋಕೆ ಏನಾದರೂ ಮೇ ಬಿ ಇರ್ಬೋದು ಅನಿಸುತ್ತೆ. ಸೊ ಗೊತ್ತಿಲ್ಲ. ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಗೈಸ್, ಸೀರಿಯಸ್ಲಿ ಇಲ್ಲಿ ಬಂದರೆ. ಅಂದರೆ ಈ ಥರ ಬಂದು ಈ ಥರ ಹುಡುಕಿ ಮತ್ತೆ ಬೇರೆ ಕಡೆ ಹೋಗೋದಿದೆಯಲ್ಲ, ಆ ಥರ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಅದು ಒಂಥರ ಚೆನ್ನಾಗಿರುತ್ತೆ. ಸೊ ಒಂದು ನೆನಪಿರುತ್ತೆ, ಇಲ್ಲ ಇಲ್ಲಿಗೆ ಬಂದಿದ್ವಿ, ಈ ಥರ ಹುಡ್ಕೊಂಡು ಮತ್ತೆ ಬೇರೆ ಬೆಟ್ಟಕ್ಕೆ ಹೋದ್ವಿ ಅಂತ, ಅಂದರೆ ಮೀನ್ ನಮಗೆ ಬೇಕಾಗಿರೋ ಬೆಟ್ಟಕ್ಕೆ ಹೋದ್ವಿ ಅಂತ ಒಂದು ನೆನಪಿರುತ್ತೆ. ಸೊ ಇಲ್ಲಿ ಬಂದ್ವಿ. ಸೊ ಇನ್ನೂ ಹೋಗ್ತಾನೆ ಇದೀವಿ ನೋಡಿ. ಮತ್ತೆ ನನ್ನ ಫ್ರೆಂಡಿಗೆ ಮತ್ತೆ ಆ ಕಡೆ ಎಲ್ಲೋ ರೂಟ್ ಕಾಣಿಸ್ತು ಅಂತ ಅನಿಸುತ್ತೆ. ಸೊ ಅವ್ನು ಮತ್ತೆ ಆ ಕಡೆ ಹೋಗೋಣ ಬಾ ಅಂತ ಅಂದ. ಸೊ ಮತ್ತೆ ಅವ್ನ ಹಿಂದ್ಗಡೆ ಹೊರಟೆ ನಾನು. ಸೊ ಆಬ್ವಿಯಸ್ಲಿ ಅಲ್ಲಿ ಇರಲಿಲ್ಲ, ಬಟ್ ಸ್ಟಿಲ್ ಏನೋ ಸ್ವಲ್ಪ ತೋರಿಸ್ತಾನೋ ಸಲುವಾಗಿ ಹೋದ್ವಿ. ಬಟ್ ಅಲ್ಲಿ ಏನೂ ಇರಲಿಲ್ಲ. ಮತ್ತೆ ರಿಟರ್ನ್ ವಾಪಸ್ ಹೊರಟ್ವಿ. ಸೊ ಇನ್ನೇನು ಗೊತ್ತಾಯ್ತು ನಮಗೆ, ಆ ರೂಟೆಲ್ಲ ಕನ್ಫರ್ಮ್ ಆಯ್ತು ನಮಗೆ. ಈ ಇದು ಆ್ಯಕ್ಚುಲಿ ನಾವು ಬರ್ತಾ ಇರೋ ರೂಟೇ ಅಲ್ಲ ಇದು, ಬೆಟ್ಟಕ್ಕೆ ಹೋಗೋ ದಾರಿನೇ ಅಲ್ಲ. ಯಾಕಂದರೆ ಈ ಥರ ಇರೋದೇ ಇಲ್ಲ. ಆ್ಯಕ್ಚುಲಿ ನಾವು ನೋಡಿದ ಮ್ಯಾಪಲ್ಲೇ ಬೇರೆ ಥರ ಇದೆ, ಫೋಟೋ ಅಥವಾ ವೀಡಿಯೋ ಆಗಿರ್ಬೋದು ಅಥವಾ ಏನೇ ಒಂದು ಯೂಟ್ಯೂಬಲ್ಲಿ ನೋಡಿರ್ಬೋದು. ಬಟ್ ಇವಾಗ ಬಂದಿರೋದು ಒಂಥರ ಹೆಂಗಿದೆ ಅಂದರೆ ಒಂಥರ ಫುಲ್ ಘಾಟ್ ಸೆಕ್ಷನ್ ಥರ ಇದೆ. ಅಲ್ಲೆಲ್ಲ ಮೆಟ್ಲೆಲ್ಲ ಇದೆ, ಬಟ್ ಇಲ್ಲಿ ಏನು ಒಂಥರ ಮಣ್ಣು ಮಣ್ಣು ಎಲ್ಲ ಸುಟ್ಟಿರೋ ಇದು ಇದೆ. ಸೊ ಈ ಥರ ಇದೆ. ಸೊ ಏನಿದು ಒಂಥರ ನಿರ್ಜನ ಪ್ರದೇಶಕ್ಕೆ ಬಂದ್ಬಿಟ್ವಲ್ಲ ಅಂತ ಅನಿಸ್ಬಿಡ್ತು. So but still early morning ಆಗಿದ್ರಿಂದ ನಮಗೆ ಆ ಥರ ಫೀಲ್ ಬರಲಿಲ್ಲ. ನಡಿ ಹೋಗೋಣ ಆಯಿತು ಅಂತಂದೇಳಿ ಮತ್ತೆ ಹೊರಟ್ವಿ. ಸೊ ವಾಪಸ್ ಹೊರಟ್ವಿ. ವಾಪಸ್ ಹೊರಟ್ಬಿಟ್ಟು ಅಟ್ಲೀಸ್ಟ್ ಅಲ್ಲಿ ಕೆಳಗಡೆ ಹೋದರೆ ನಮಗೆ ಯಾರಾದರೂ ಸಿಗ್ತಾರೆ, ಅಟ್ಲೀಸ್ಟ್ ಅಲ್ಲಿ ಯಾರಿಗಾದ್ರೂ ಕೇಳೋಣ ಅಂತಂದು ಹೊರಟ್ವಿ. ಬಟ್ ಅಲ್ಲಿವರೆಗೂ ನಮಗೆ ಇನ್ನೂ ಗೊತ್ತಿರಲಿಲ್ಲ ಅದೇ ಬೆಟ್ಟ ಅಂತಂದು. ಬಟ್ ಸ್ಟಿಲ್ ಆದರೂ ಕೆಳಗಡೆ ಹೋಗೋಣ, ಅಟ್ಲೀಸ್ಟ್ ಕೆಳಗಡೆ ಹೋದರೆ ಯಾರಾದರೂ ಆಲ್ರೆಡಿ ನಮಗೆ ಆಲ್ರೆಡಿ ಸಿಕ್ಸ್ ಆರು ಗಂಟೆ ಆಗಿಬಿಟ್ಟಿತ್ತು, ಆಲ್ರೆಡಿ ಬೆಳಕಾಗ್ಬಿಟ್ಟಿತ್ತು. ಸೊ ಯಾರಾದರೂ ಅಡ್ಡಾಡ್ತಿರ್ತಾರೆ ಅಥವಾ ಶನಿವಾರ ಆಗಿದ್ರಿಂದ ಸೊ ದೇವಸ್ಥಾನಕ್ಕೆ ಯಾರಾದರೂ ಬರ್ತಾ ಇರ್ತಾರೆ ಅಂತಂದು ನಾವು ಹೊರಟ್ವಿ. ಬೇಗ ಬೇಗ ಕೆಳಗಡೆ ಬರ್ತಾ ಇದ್ರೆ ಅಟ್ಲೀಸ್ಟ್ ಯಾರಿಗಾದ್ರೂ ಕೇಳ್ಬೋದಲ್ಲ ಟೆಂಪಲ್ ಬಗ್ಗೆ ಏನಾದರೂ ಗೊತ್ತಿರುತ್ತೆ, I mean ಆ ಬೆಟ್ಟದ ಬಗ್ಗೆ ಯಾರಿಗಾದ್ರೂ ಗೊತ್ತಿರುತ್ತೆ ಅಂತ ಹೊರಟ್ವಿ. ಸೊ ಅಲ್ಲೊಬ್ರು ಹೇಳಿದ್ರು, ನೀವು ಹಿಂಗೆ ಸ್ಟ್ರೈಟ್ ಹೋಗಿ ರೈಟಿಗೆ ತೊಗೊಳ್ಳಿ, ಸೊ ಅದೇ ಬೆಟ್ಟ, ನೀವು ಬಂದಿರೋ ಬೆಟ್ಟ ಕರೆಕ್ಟ್ ಇದೆ, ಬಟ್ ಆಪೋಸಿಟ್ ಹೋಗ್ಬೇಕು ನೀವು ಅಂತ ಹೇಳಿದ್ರು. ಸೊ ಅದಕ್ಕೆ ಮತ್ತೆ ರಿಟರ್ನ್ ಹೊರಟ್ವಿ. ನನ್ನ ಫ್ರೆಂಡ್ ಬೈಕ್ ಓಡಿಸ್ಕೊಂಡು ಹೊರಟ, ನಾನು ಕೂಡ ಹಿಂದ್ಗಡೆ ಕೂತ್ಕೊಂಡು ಹೊರಟ್ವಿ. ಸೊ ಇಲ್ಲೇ ರೈಟಿಗೆ ಮುಂದ್ಗಡೆ ಇದೇ, ಏನಿಲ್ಲ, ನಾವು ಹೋಗಿದ್ವಲ್ಲ ಅಲ್ಲಿಂದ ಜಸ್ಟ್ ಒಂದು hundred or one fifty meters ಅಷ್ಟೇ ದೂರ ಇರೋದು. ಸೊ ಅಲ್ಲಿ ಬಂದು ನಾವು ರೈಟಿಗೆ ಇಲ್ಲೇ ಇಲ್ಲೇ ರೈಟಿಗೆ ಟರ್ನ್ ಆಗಬೇಕು. ಸೊ ಇಲ್ಲಿ ರೈಟಿಗೆ ಟರ್ನ್ ಆದರೆ ಮುಗೀತು, ಏನಿಲ್ಲ, ಎರಡು ಆಪೋಸಿಟೇ ಇರೋದು. ಸೊ ಇಲ್ಲಿ ಬಂದು ರೈಟಿಗೆ ಟರ್ನ್ ಆಗಿ ಸೊ ಇಲ್ಲಿ ಗಾಡಿ ನಿಲ್ಲಿಸಿ ಇಲ್ಲಿ ಹತ್ಕೊಂಡು ಹೋಗ್ಬೇಕು. ಇದು ಬೆಟ್ಟ, ಆ್ಯಕ್ಚುಲಿ ಒರಿಜಿನಲ್ ಬೆಟ್ಟ ಇದು. ನಾವು ಹೋಗಿದ್ದು ಆಪೋಸಿಟಕ್ಕೆ, because ನಮಗೆ ಏನಂತಾರೆ ನಮಗೆ ಗೊತ್ತಾಗಲಿಲ್ಲ ಸ್ಟಾರ್ಟಿಂಗ್ ಹೋಗಿದ್ರಿಂದ. ಸೊ ಫಸ್ಟ್ ಟೈಮ್ ಹೋಗಿದ್ರೆ ಅಥವಾ ನಮಗೊಂದು ಎಕ್ಸ್ಪಿ ಗೊತ್ತಿದ್ದಿದ್ರೆ ಮುಂಚೆನೇ ಗೊತ್ತಿದ್ದರೆ ಹೋಗ್ತಿದ್ವಿ, ಬಟ್ ಗೊತ್ತಿಲ್ವಲ್ಲ, ಸೊ ಹಾಗಾಗಿ ನಮಗೆ ಕನ್ಫ್ಯೂಸ್ ಆಯಿತು. So but still okay, anyway ಏನು ಮಾಡೋಕ್ಕಾಗಲ್ಲ ಅಂತಂದೇಳಿ ಸೊ ಬಂದ್ವಿ. ಸೊ ಬಂದು ಇಲ್ಲಿ ಗಾಡಿ ನಿಲ್ಸಿದ್ವಿ. ಸೊ ನೋಡ್ತಾ ಇರ್ಬೋದು ನೀವು ಇಲ್ಲಿ, ಇದೇ ಬೆಟ್ಟ. ಸೊ ಇಲ್ಲೆಲ್ಲ ಗಾಡಿ ಸೈಡಿಗೆ ಹಾಕಿ, ಇಲ್ಲಿ ಆಲ್ರೆಡಿ ತುಂಬ ಜನ ಬಂದಿದ್ರು. ಇಲ್ಲಿ ನಮಗೆ ಅದೇ ಒಂದು ಕಾನ್ಫಿಡೆನ್ಸ್ ಬಂತು, ಓ ಬಾ ಇದೇ ಬೆಟ್ಟ ಅಂತ. Because ಇಲ್ಲೆಲ್ಲ ಗಾಡಿ ಕಾರು ಎಲ್ಲ ನಿಂತಿದ್ದು ನೋಡಿ, ಓ ಇದೇ ಬೆಟ್ಟ ಹಂಗಾದ್ರೆ ಎಲ್ಲ ಜನಗಳೆಲ್ಲ ಬಂದಿದ್ದಾರೆ ಅಂತ ಹೊರಟ್ವಿ. ನೋಡ್ತಾ ಇರ್ಬೋದು. ಸೊ ಗಾಡಿ ನಿಲ್ಸೋಕ್ಕೆ ಟ್ರೈ ಮಾಡಿದ್ವಿ, because ಅಲ್ಲಿ ಯಾಕಂದರೆ ಅಲ್ಲಿ ಮಣ್ಣು ತುಂಬ ಇರೋದ್ರಿಂದ ಸ್ಟ್ಯಾಂಡ್ ಹಾಕಿದ್ರು ಕೂಡ ಸರಿಯಾಗಿ ನಿಲ್ತಾ ಇರಲಿಲ್ಲ. ಸೊ ಒಂದು ಕಲ್ಲು ಹಾಕ್ಬಿಟ್ಟು ನಿಲ್ಸೋಣ ಅಂತಂದು ಅಲ್ಲಿ ಸೈಡಿಗೆ ಒಂದು ಕಲ್ಲಿತ್ತು. ಸೊ ನನ್ನ ಫ್ರೆಂಡು ಅಲ್ಲೊಂದು ಸಣ್ಣ ಚಿಕ್ಕ ಕಲ್ಲಿತ್ತು. ಸೊ ಕಲ್ಲು ಮೇಲೆ ಸ್ಟ್ಯಾಂಡ್ ಹಾಕಿ ಸೊ ಗಾಡಿನ ನಿಲ್ಲಿಸಿದ್ವಿ, because main ಗಾಡಿ ಸೇಫ್ಟಿ ಅಲ್ವಾ. ಸೊ ಹಾಗಾಗಿ ಹೊರಟ್ವಿ, ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ವಿ. ಸೊ ಇದೆ ಇದೇ ದ್ವಾರ ಬಾಗಿಲು. ಸೊ ಈ ದ್ವಾರ ಬಾಗಿಲು ಇಲ್ಲಿಂದನೇ ಎಂಟ್ರಿ ಕೊಡಬೇಕು. ಸೊ ಇಲ್ಲಿಂದನೇ start. And once again sorry please, ದಯವಿಟ್ಟು ಕ್ಷಮಿಸಿ, ವಿಡಿಯೋ ಸರಿಯಾಗಿ ನಿಮಗೆ ಕಾಣಿಸ್ತಾ ಇಲ್ಲ, because already ಸುಸ್ತಾಗಿದ್ವಿ. ಸೊ ಬೆಟ್ಟ ಹತ್ತೋದು ಅಷ್ಟು ಈಸಿ ಇರಲ್ಲ. ಸೊ ಕ್ಯಾಮ್ರಾ ಹಿಡ್ಕೊಂಡು ನೀಟಾಗಿ ಅದನ್ನು ಕ್ಯಾಪ್ಚರ್ ಮಾಡೋಕ್ಕೂ ಆಗಲಿಲ್ಲ, because ಅಷ್ಟು ಸುಸ್ತಾಗುತ್ತೆ. ನೋಡೋಕೆ ಈಸಿ ಅನಿಸುತ್ತೆ, ಹತ್ಬೋದು ಏ ಮಾಡ್ಬೋದು ಅಂತ ಅನಿಸುತ್ತೆ, ಬಟ್ ಸ್ಟಿಲ್ ಆಗಲ್ಲ. ಸೊ ಹಾಗಾಗಿ ದಯವಿಟ್ಟು ನೋಡಿ, ನೋಡ್ತಾ ಇರ್ಬೋದು ಇಲ್ಲಿಂದ ಇಲ್ಲೆಲ್ಲ ಮೆಟ್ಲಿದೆ. ಸೊ ಈ ಥರ ಆ್ಯಕ್ಚುಲಿ ಇದು ಬೆಟ್ಟ, ಒರಿಜಿನಲ್ ಬೆಟ್ಟ. ಸೊ ಹಾಗಾಗಿ ಸಿಕ್ತು ನಮಗೆ ಫೈನಲಿ. ಸೊ ಹೊರಟ್ವಿ. ಸೊ ನೋಡ್ತಾ ಇದ್ದೀರಾ, ನಮಗೆ ಒಟ್ಟು ಇಲ್ಲಿಗೆ ಬಂದ ತಕ್ಷಣ ಒಂಥರ ಫುಲ್ ಖುಷಿ ಆಯಿತು. ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಖುಷಿ ಆಗ್ತಿದೆ ಅಂದರೆ ಅಷ್ಟು ಖುಷಿ ಆಗ್ತಿದೆ. ಸೊ ಫೈನಲಿ ರೀಚ್ ಆದ್ವಲ್ಲ ಅಂತಂದು. ಅಟ್ಲೀಸ್ಟ್ ನಮಗೆ ಆಲ್ರೆಡಿ ನಿಮಗೆ ಆಲ್ರೆಡಿ ಆರು ಕಾಲು ಆಗ್ಬಿಟ್ಟಿದೆ. ಸೊ ಟೈಮಿಂಗ್ಸು ಆರು ಕಾಲು ಆಗ್ಬಿಟ್ಟಿದೆ. ಸೊ ನೀವೇ ನೋಡ್ತಾ ಇದ್ದೀರಾ, ಮೇಲೆ ಹೋಗ್ತಾ ಇದ್ದೀವಿ. ಬೆಳಕು ಕೂಡ ತುಂಬ ಆಗ್ಬಿಟ್ಟಿದೆ. ಲೈಟಾಗಿ ಸೂರ್ಯ ಕೂಡ ಆಲ್ರೆಡಿ ಲೈಟಾಗಿ ಮೇಲೆ ಬರ್ತಾ ಇದ್ದಾನೆ. ನಾವು ಆದಷ್ಟು ಬೇಗನೆ ನಾವು ಆರು ಗಂಟೆಗೆ ಅಲ್ಲಿರಬೇಕು ಹಾಗೆ ಹೇಗೆ ಅಂತ ತುಂಬಾ ಪ್ರಯತ್ನ ಪಟ್ವಿ. ಬಟ್ ಏನು ಮಾಡ್ತೀರಾ, ಲೊಕೇಶನ್ ನಮಗೆ ಸ್ವಲ್ಪ ಮಿಸ್ ಮ್ಯಾಚ್ ಆಗಿದ್ರಿಂದ ಸ್ವಲ್ಪ ನಾವು ಆಪೋಸಿಟ್ ಇದಕ್ಕೆ ಬಂದುಬಿಟ್ವಿ. ಸೊ ಹಾಗಾಗಿ ಎನಿವೇ ಏನು ಮಾಡೋಕ್ಕಾಗಲ್ಲ, ಬಂದಿದ್ದೀವಿ. ಸೊ ಹೊರಟ ಹೊರಡ್ತಾ ಇದ್ದೀವಿ. ಬಟ್ ಗಾಯ್ಸ್ ಒಂದು ಹೇಳ್ತೀನಿ, ನೀವು ಎಂಥ ಬೆಟ್ಟನೇ ಆಗಲಿ ಏನೇ ಆಗಲಿ ಹತ್ಬೋದು ಮಾಡ್ಬೋದು ಅಂತ ಬಾಯಲ್ಲಿ ಹೇಳ್ಬೋದು, ಬಟ್ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ಗೊತ್ತಾಗುತ್ತೆ ಸೀರಿಯಸ್ಲಿ. Because ಆಗಲ್ಲ ಗಾಯ್ಸ್, ನೀವು ಸೀರಿಯಸ್ಲಿ ನೋಡೋಕ್ಕೆ ಅನಿಸುತ್ತೆ ಎಷ್ಟು ಈಸಿ ಇದೆ ಅಲ್ಲಪ್ಪ, ಆರಾಮಾಗಿ ಹತ್ಬೋದು ಅಂತ. ಬಟ್ ಹೇಳಕ್ಕೆ ನೀ ಹೇಳೋದು ಸುಲಭ, ಬಟ್ ಮಾಡೋದು ಕಷ್ಟ ಅಂತಾರಲ್ಲ, ಸೊ ಆ ಥರ ಏನಂದ್ರೂ ಹತ್ತಕ್ಕಾಗಲ್ಲ ಗೈಸ್. ಏನೋ ಒಂದು ಸ್ವಲ್ಪ ಮೆಟ್ಲು ಹತ್ಬೋದು, ನಿಮಗೆ ಸ್ವಲ್ಪನೂ ಅಲ್ಲ, ಒಂದು ಸ್ವಲ್ಪ ಹತ್ತಿ ಒಂದು ಟ್ವೆಂಟಿ ಟು ತರ್ಟಿ ಸ್ಟೆಪ್ಸ್ ಹತ್ತೋಷ್ಟೊತ್ತಿಗೆ ನಿಮಗೆ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ, ಅಯ್ಯೋ ಇನ್ನೂ ಅಷ್ಟು ದೂರ ಹತ್ಬೇಕಾ ಅಂತ. ನಿಮಗಲ್ಲಿ ನಿಂತ್ಕೊಳ್ಳೋಕ್ಕೂ ನೀಟಾಗಿ ಉಸಿರಾಡೋಕ್ಕೂ ಆಗಲ್ಲ, ಅಷ್ಟೊಂದು ಒಂಥರ ಸುಸ್ತಾಗ್ಬಿಡುತ್ತೆ. ಸೊ ನೋಡಿ ಅಲ್ಲಿ ಸೂರ್ಯ ಆಲ್ರೆಡಿ ಮೇಲೆ ಬರೋಕ್ಕೆ ಟ್ರೈ ಮಾಡ್ತಾನೆ, ನಾವು ಕೂಡ ನಮಗೆ ನಿಂತ್ಕೊಂಡು ನಿಂತ್ಕೊಂಡು ಹೋಗ್ತಾ ಇದ್ದೀವಿ because ಯಾಕಂದ್ರೆ because ಯಾಕಂದ್ರೆ ಅಷ್ಟು ಸುಸ್ತಾಗ್ತಾ ಇದೆ. ಸೊ ಹಾಗಾಗಿ ಸೊ ಬೇಗ ರೀಚ್ ಆಗಬೇಕಲ್ಲ ನಾವು, because at least ಸೂರ್ಯನ ಕಣ್ ತುಂಬ್ಕೊಳ್ಬೇಕು ಅಂತಂದು ಸೊ ಹೊರಟ್ವಿ. ಅಲ್ಲೇ ನಿಮಗೊಂದು ವ್ಯೂ ತೋರಿಸ್ತಾ ಇದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ವ್ಯೂ ಇಲ್ಲಿಂದ. ಸೀರಿಯಸ್ಲಿ ಗಾಯ್ಸ್ ನೆಕ್ಸ್ಟ್ ಲೆವೆಲ್ ಇದೆ. ನೀವು ದಯವಿಟ್ಟು ನೀವು ಬರೋ ಯಾರಾದರೂ ಬರೋರಿದೆ ದಯವಿಟ್ಟು ಖಂಡಿತ ಡಿಸ್ಕ್ರಿಪ್ಷನಲ್ಲಿ ಸೊ ಲೊಕೇಶನ್ ಲಿಂಕ್ ಹಾಕಿರ್ತೀನಿ. ಸೊ ದಯವಿಟ್ಟು ಬಂದು ಒಂದ್ಸತಿ ವಿಸಿಟ್ ಕೊಡಿ ಇಲ್ಲಿ. ಸೊ ಎಕ್ಸಾಕ್ಟ್ ಲೊಕೇಶನ್ ಹಾಕಿರ್ತೀನಿ, ಸೊ ನಮಗೆ ಕನ್ಫ್ಯೂಸ್ ಆದಂಗೆ ನೀವು ಕನ್ಫ್ಯೂಸ್ ಆಗಬೇಡಿ. ಸೊ ಎಕ್ಸಾಕ್ಟ್ ಲೊಕೇಶನ್ ಹಾಕಿರ್ತೀನಿ, ಸೊ ದಯವಿಟ್ಟು ಬಂದು ಒಂದ್ಸಲ ವಿಸಿಟ್ ಕೊಡಿ. ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ. ಸೊ ನೆಕ್ಸ್ಟ್ ಲೆವೆಲ್ ಇದೆ. ನೀವು ಸನ್ರೈಸ್ ನೋಡೋಕ್ಕೆ ಬರಬೇಕು ಅಂತ ಏನಿಲ್ಲ. ಸೊ ನೀವು ನೀವು ಆರಾಮಾಗಿದ್ದಾಗ ಹತ್ತು ಗಂಟೆ ಮೇಲೆ ಕೂಡ ಬರ್ಬೋದು. ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ. ಸೊ ನೋಡಿ ಇಲ್ಲಿ ನನಗೆ ಹತ್ತಕ್ಕಾಗ್ತಿಲ್ಲ, ಸೊ ಹಾಗಾಗಿ ಕ್ಯಾಮ್ರಾ ಕೂಡ ನೀಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗ್ತಿಲ್ಲ. ಸೊ ಮೆಟ್ಲು ನೋಡಿ, ಮೆಟ್ಲು ಯಾವ ಥರ ಇದೆ, ಒಂಥರ ಹೆಂಗಿದೆ ಅಂದರೆ ಈ ಕಡೆ ಒಂಥರ ಫುಲ್ ಮೇಲ್ಗಡೆ ಎದೆ ಮೇಲ್ ಥರನೂ ಇಲ್ಲ ಹತ್ತಕ್ಕೆ, ಒಂಥರ ಫುಲ್ ಡೌನು ಇಲ್ಲ, ಒಂಥರ ನಾರ್ಮಲ್ ಸ್ಲೋಪ್ ಥರ ಇದೆ. ಸೊ ಹಾಗಾಗಿ ಇದೊಂಥರ ಹೆಂಗೆ ಅಂದರೆ ಹತ್ತಕ್ಕಾಗಲ್ಲ, ಫುಲ್ ಟಫ್. ಸೊ ಇನ್ನು ಈಸಿ ಅನಿಸುತ್ತೆ, ಏ ಹತ್ಬೋದು ಮಾಡ್ಬೋದು ಅಂತ, ಬಟ್ ಆಗಲ್ಲ ಗಾಯ್ಸ್ ಸೀರಿಯಸ್ಲಿ. ನೋಡಿ ಒಂದೇನೋ ಹಬ್ಬಬ್ಬ ಅಂದ್ರೆ ಒಂದು ಐವತ್ತು ಅರವತ್ತು ಸ್ಟೆಪ್ಸ್ ಬೇಡ, ಮ್ಯಾಕ್ಸಿಮಮ್ ನೂರು ಅಂತ ಅಂತ ಅಂದ್ಕೊಳ್ಳಿ. ಇದು ಇದು ತುಂಬಾ ಇದೆ, ಫುಲ್ ಲಾಂಗ್ ಹೋಗ್ಬೇಕು ನೋಡಿ ನೀವು, ಇನ್ನೂ ಇನ್ನೂ ಮುಂದೆ ಹೋಗ್ಬೇಕು. ಅಲ್ಲಿ ತೋರಿಸ್ತಾ ಇದೀನಿ ನೋಡಿ ಇಲ್ಲಿ ಇನ್ನೂ ಮುಂದ್ಗಡೆ. ಸೊ ಬನ್ನಿ, ನಿಮಗೆ ಮೇಲೆ ಹೋದ್ಮೇಲೆ ನಿಮಗೊಂದು ವ್ಯೂ ಸಿ ವ್ಯೂ ಇದೆ, ಆ ವ್ಯೂ ತೋರಿಸ್ತೀನಿ ನಿಮಗೆ. ಇನ್ನೂ ಸನ್ರೈಸ್ ಪಾಯಿಂಟ್ ಹೋಗಿಲ್ಲ ನಾವು, ಆ ಕಡೆ ಮೇಲ್ಗಡೆ ಹೋಗಿಲ್ಲ ಇನ್ನೂ ತುದಿಗೆ. ಬಟ್ ಇಲ್ಲಿ ಬಂದು ಇಲ್ಲೊಂದು ಸ್ವಲ್ಪ ನಿಂತ್ಕೊಂಡ್ವಿ, because ಸುಸ್ತಾಗಿರೋದ್ರಿಂದ ಹತ್ತಕ್ಕೆ ಆಗ್ತಿರ್ಲಿಲ್ಲ ಅಂತಂದು ಇಲ್ಲಿ ಸ್ವಲ್ಪ ನಿಂತ್ಕೊಂಡು ಹಂಗೆ ಮತ್ತೆ ಹೊರಟ್ವಿ ನಾವು. ಅದೇ ಗಾಯ್ಸ್ ಹಂಗೆ ಮಾಡಿದ್ದು ನಾವು, ಇವಾಗ ಎರಡೆರಡು ನಿಮಿಷ ಮೂರು ಮೂರು ನಿಮಿಷ ತೊಗೊಂಡು ಹೋದ್ವಿ. Because ಏಕೆ ಅಂದರೆ ಸ್ಟ್ರೈಟ್ ಗ ಡೈರೆಕ್ಟಾಗಿ ಹತ್ತಕ್ಕಾಗಲ್ಲ ಗೈಸ್, because ಎಷ್ಟೇ ಫಿಟ್ ಇದ್ದರೂ because ಈ ಥರ ಬೆಟ್ಟ ಹತ್ತಬೇಕು ಅಂತ ಅಂದರೆ ಎಂಥವರಿಗೂ ಆಗಲ್ಲ. ಸೊ ಹಾಗಾಗಿ ಸೊ ಹೊರಟ್ವಿ, ನಿಂತ್ಕೊಂಡು ನಿಂತ್ಕೊಂಡು ಹೊರಟ್ವಿ. ತುಂಬ ಸುಸ್ತಾಗುತ್ತೆ. ಸೊ ಬಟ್ ಸ್ಟಿಲ್ ಹೊರಟ್ವಿ. ಅಲ್ಲಿ ನಿಮಗೆ ಮೇನ್ ಪಾಯಿಂಟ್ ಕಾಣಿಸ್ತಾ ಇದೆಯಲ್ಲ ಮುಂದ್ಗಡೆ, ಸೊ ಅಲ್ಲೇ ಅಲ್ಲೇ ಹೋಗ್ಬೇಕಾಗಿರೋದು ನಾವು. ಇನ್ನೂ ಅಷ್ಟು ದೂರ ಹೋಗಬೇಕು. ಸೊ ನಿಮಗೆ ನೋಡ್ತಾ ಇದ್ದೀರಾ ಅನ್ಸುತ್ತೆ. ಸೊ ಇನ್ನೂ ಅಷ್ಟು ದೂರ ಹೋಗ್ಬೇಕು ನಾವು. ಹೋಗೋಣ ಅಂತ ಹೊರಟ್ವಿ. ಸೊ ಇಲ್ಲಿಂದ ನಿಮಗೆ ವ್ಯೂ ತೋರಿಸೋಣ ಅಂದ್ಕೊಂಡೆ, ಬಟ್ ಸ್ಟಿಲ್ ಟೈಮ್ ಆಗಿದ್ರಿಂದ ಬೇಗ ಸೂರ್ಯನ ನೋಡಬೇಕು ಅನ್ನೋದ್ರಿಂದ ನಾವು ಬೇಗ ಬೇಗ ಫಸ್ಟ್ ಅಲ್ಲಿಗೆ ಹೋಗ್ಬಿಡೋಣ. ಅಲ್ಲಿಗೆ ಹೋದ್ಮೇಲೆ ಎನಿವೇ ಅಲ್ಲಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತಲ್ವ, ಸೊ ಅಲ್ಲಿಂದನೇ ನಿಮಗೆ ತೋರಿಸ್ಬಿಡೋಣ ಅಂತ ನಿಮಗೆ ಹೊರಟ್ವಿ. ಇದ್ರ ಮೇಲೆ ಹತ್ಬೋದು ಅಂತ ಅನ್ಸುತ್ತೆ ನಿಮಗೆ, ಹತ್ತಿ ಹೋಗ್ತಾ ಇರ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಪಾಯಿಂಟ್ ಇನ್ನೂ ಡೆಡ್ ಎಂಡ್ ಇನ್ನೂ ತುಂಬ ಮುಂದಿದೆ ಅಲ್ಲಿ ಅಲ್ಲಿ ಇನ್ನೂ ಮುಂದ್ಗಡೆ ಹೋಗ್ತಾನೆ ಇರ್ಬೇಕು ನಿಮಗೆ ಫುಲ್ಲು. ಬಟ್ ಅಲ್ಲಿಗೆ ಹೋದ್ರೇ ಆ್ಯಕ್ಚುಲಿ ನೀವು ಅಲ್ಲಿಗೆ ಹೋದ್ರೇ ನಿಮಗೆ ತುಂಬ ಚೆನ್ನಾಗಿ ಕಾಣಿಸೋದು. ಸೊ ಸನ್ರೈಸ್ ಆಗಲಿ ಅಥವಾ ಏನೇ ಒಂದು ವ್ಯೂ ಆಗಲಿ, because ನೀವು ಇಲ್ಲೇ ನಿಂತ್ಕೊಂಡು ನೋಡ್ತೀನಿ ಅಂದರೆ ಏನೂ ಸರಿಯಾಗಿ ಕಾಣಿಸಲ್ಲ ಗೈಸ್. Because ಎಲ್ಲ ಒಂಥರ ಅರ್ಧಂಬರ್ಧ ಕಾಣಿಸುತ್ತೆ, ಏನು ಅಷ್ಟು ಚೆನ್ನಾಗಿ ಕಾಣ. ನೀವು ಅಲ್ಲೋಗಿ ನಿಂತ್ಕೊಂಡ್ರೆ ಕೆಳಗಡೆ ನಾವು ಟೆಂಪಲ್ ನಿಮಗೆ ಬೈಕ್ ನಿಲ್ಲಿಸ್ಬೇಕಾದ್ರೆ ಟೆಂಪಲ್ ಎಲ್ಲ ಕಾಣಿಸ್ತಲ್ವಾ, ಸೊ ಆ ಟೆಂಪಲ್ ನಿಮಗೆ ಒಂಥರ ಏನೋ ಇರುವೆ ಇರುವೆ ಥರ ಕಾಣಿಸುತ್ತೆ, ಅಷ್ಟು ಚಿಕ್ಕದು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಿಮ್ಗೆ ಆ ಥರ ಏನೂ ಕಾಣಿಸಲ್ಲ. ಸೊ ಹಾಗಾಗಿ ನಿಮಗೆ ಫೀಲ್ ಬರಬೇಕು ಅಂದರೆ ನೀವು ಡೆಡ್ ಎಂಡ್ ವ್ಯೂ ಪಾಯಿಂಟಿಗೆ ಹೋಗಬೇಕು. ಸೊ ಹಾಗಾಗಿ ನಾವು ಹೊರಟ್ವಿ.
ನೋಡೋಣ ಪರವಾಗಿಲ್ಲ, ಮತ್ತೆ ಬೇಗ ಬೇಗ ಹೋಗೋಣ ಅಂತ ಹೊರಟ್ವಿ. ಸೊ ಆ್ಯಕ್ಚುಲಿ ನಾವು ಮೇಲೆ ಬಂದಾಗ ಸಿಕ್ಸ್ ತರ್ಟಿ ಸಿಕ್ಸ್ ತರ್ಟಿ ಹತ್ತತ್ರ ಆಗಿತ್ತು. ಬಟ್ ಅವಾಗಿನ್ನೂ ಸಹ ಸೂರ್ಯ ಸ್ವಲ್ಪ ಮೇಲೆ ಬರ್ತಾ ಇದ್ದ, ಒಂದು ಫಿಫ್ಟಿ ಪರ್ಸೆಂಟ್ ಮೇಲೆ ಬಂದಿದ್ದ, ಇನ್ನೂ ಬಂದಿರಲಿಲ್ಲ. ಸೊ ಅಟ್ಲೀಸ್ಟ್ ನಮಗೆ ಇಷ್ಟಾದರೂ ಚಾನ್ಸ್ ಸಿಕ್ತಲ್ಲ ಅಂತ ಹೊರಟ್ವಿ. ಸೊ ಇನ್ನು ಸ್ವಲ್ಪ ದೂರ ಇತ್ತಷ್ಟೇ ನಾವು ರೀಚ್ ಆಗೋದಲ್ಲಿ ಪಾಯಿಂಟ್ಗೆ, ಡೆಡ್ ಎಂಡ್ ಪಾಯಿಂಟ್ಗೆ. ಸೊ ಫೈನಲಿ ಹೋಗೋಣ ಅಂತಂದು ಬೇಗ ಬೇಗ ಹೊರಟ್ವಿ. ಸ್ವಲ್ಪ ಸುಸ್ತಾದರೂ ಪರವಾಗಿಲ್ಲ, ಸ್ವಲ್ಪ ಸ್ಪೀಡಾಗಿ ಹೋಗೋಣ ಅಂತಂದು ನಾನು ನನ್ನ ಫ್ರೆಂಡು ಹೊರಟ್ವಿ. ಸೊ ಅವನು ಅದೇ ಅಂದ, ಬರೋದೇ ಬಂದಿದ್ವಿ, ಸೊ ಬೇಗ ಬೇಗ ನೋಡ್ಕೊಂಡು ಹೋಗ್ಬಿಡೋಣ, ಬಂದಿರೋದೇ ನೋಡೋಕ್ಕಲ್ವಾ ಹಾಗೆ ಹೀಗೆ ಅಂತಂದು. ಸೊ ಬಂದ್ವಿ, ನೋಡ್ತಾ ಇರ್ಬೋದು ಗಾಯ್ಸ್, ಕಾಣಿಸ್ತಾ ಇದೆ. ಸೊ ಅಲ್ಲಿ ರೆಡ್ ಮಾರ್ಕ್ ಸ್ವಲ್ಪ ಸೂರ್ಯನ ನೋಡಿ ಇಲ್ಲಿ ನೋಡಿ ಎಷ್ಟು ಕೆಂಪು ಕಾಣಿಸ್ತಾ ಇದೆ. ಅಟ್ಲೀಸ್ಟ್ ಇನ್ನು ಸ್ವಲ್ಪ ಮೇಲೆ ಹೋದರೆ ನಿಮಗೆ ಇನ್ನೂ ನಿಮಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ತೋರಿಸ್ತೀನಿ. ಇನ್ನು ಸ್ವಲ್ಪ ಮೇಲೆ ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ಸುಸ್ತಾಗ್ಬಿಟ್ಟಿತ್ತು ಗಾಯ್ಸ್ ಸೀರಿಯಸ್ಲಿ. ಮೊಬೈಲ್ ಹಿಡ್ಕೊಳಕ್ಕೂ ಅಷ್ಟು ಇದು ಇರ್ತೀವಿ ಅಂದರೆ ಕ್ಯಾಮ್ರಾನ ನೀಟಾಗಿ ಹಿಡ್ಕೊಂಡು ತೋರ್ಸೋಕ್ಕೂ ಅಷ್ಟು ಇದು ಆಗ್ತಿಲ್ಲ. Because ಹತ್ತೋದೇ ಅಲ್ಲಿ ಕಷ್ಟ ಆಗಿತ್ತು. ಇನ್ನು ಅದನ್ನ ಹಿಡ್ಕೊಂಡು ಕ್ಯಾಮ್ರಾದಲ್ಲಿ ನಿಮಗೆ ನೀಟಾಗಿ ಕ್ಯಾಪ್ಚರ್ ಮಾಡಿ ತೋರ್ಸೋಕ್ಕೆ ದಯವಿಟ್ಟು ಕ್ಷಮಿಸಿ, ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಿಮಗೆ ಕ್ಷಮಿಸಿ ಅಂತ ಕೇಳ್ತಾ ಇದ್ದೀನಿ. ಸೊ ಬಟ್ ಸ್ಟಿಲ್ ಏನೂ ಮಾಡೋಕ್ಕಾಗಲ್ಲ ಅಂತಂದು ಬಂದ್ವಿ, ಹತ್ತತ್ರ ಬಂದ್ವಿ. ನೋಡ್ತಾ ಇದ್ದೀರಾ ನೀವೇ, ಹೊರಟ್ವಿ. ಇನ್ನೊಂದು ಸ್ವಲ್ಪ ದೂರ ಇದೆ. ನಾವು ಆ್ಯಕ್ಚುಲಿ ಇನ್ನೂ ಮುಂದೆ ಹೋಗ್ಬೇಕಿತ್ತು, ಬಟ್ ಸ್ಟಿಲ್ ಇಲ್ಲಿ ನಿಂತ್ಕೊಂಡ್ವಿ because ಇದೇ ಮೇನ್ ಪಾಯಿಂಟು. ಬಟ್ ಇನ್ನು ಸ್ವಲ್ಪ ಮುಂದೆ ಹೋದರೆ ಅಲ್ಲ ಇನ್ನೊಂದು ಸ್ವಲ್ಪ ಐವತ್ತು ಅರವತ್ತು ಮೀಟ್ರ್ ಹೋದರೆ ಅಲ್ಲೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಎರಡು ಡಿಫ್ರೆನ್ಸ್ ಏನಿಲ್ಲ. ಸೊ ಇಲ್ಲೇ ನಿಂತ್ಕೊಳ್ಳೋಣ ಅಂತಂದು ಇಲ್ಲೇ ಫೈನಲಿ ಇಲ್ಲೇ ಬಂದು ಕೂತ್ಕೊಂಡ್ವಿ. ನನ್ನ ಫ್ರೆಂಡ್ ನೋಡಿ ಸುಸ್ತಾಗಿ ಕೂತ್ಕೊಂಡ್ಬಿಟ್ಟು, ನಾನು ಅಷ್ಟೇ ಕೂತ್ಕೊಂಡು, ಇಬ್ಬರು ಕೂಡ ಅಲ್ಲಿ ಸುಮ್ಮನೆ ಹಂಗೆ ಒಂದು ಒಂದು ಏನಂತಾರೆ ತಣ್ಣಗೆ ಗಾಳಿ ಬೀಸ್ತಾ ಇತ್ತು, ಹಂಗೆ ಸುಮ್ಮನೆ ಮಲ್ಕೊಂಬಿಟ್ವಿ. ಬಂದರೆ ಫಸ್ಟು ಸೂರ್ಯ ನೋಡಿದ್ವಿ, ನೋಡಿ ನೋಡ್ತಾ ಇರ್ಬೋದು. ಸೊ ಫುಲ್ ಖುಷಿ ಆಯ್ತು ಗೈಸ್ ಸೀರಿಯಸ್ಲಿ. ಸನ್ರೈಸ್ ಪಾಯಿಂಟ್ ಆಗಿರ್ಬೋದು ಅಥವಾ ವ್ಯೂ ಆಗಿರ್ಬೋದು, ನೋಡಿ ಸೂರ್ಯ ಎಷ್ಟು ಮಿಂಚ್ತಾ ಇದ್ದಾನೆ ಬೆಳಗಿನ ಜಾವ ಆರು ಇಪ್ಪತ್ತು ಟೈಮಿಂಗ್ಸು, ಎಷ್ಟು ನೋಡಿ ಹೆಂಗೆ ಮಿಂಚ್ತಾ ಇದ್ದಾನೆ ಸೂರ್ಯ. ನೀವು ಸೀರಿಯಸ್ಲಿ ಖುಷಿ ಆಗುತ್ತೆ. ವ್ಯೂ ನೋಡ್ತಾ ಇರ್ಬೋದು ನೀವು, ಸುತ್ತಮುತ್ತ ಎಷ್ಟು ಒಂಥರ ಪ್ಲೇಸ್ ಹೆಂಗಿದೆ ಅಂತ ಅಂದರೆ ಗಾಯ್ಸ್ ಸೀರಿಯಸ್ಲಿ ತಣ್ಣಗೆ ಗಾಳಿ ಬೀಸ್ತಾ ಇದೆ, ಅರ್ಲಿ ಮಾರ್ನಿಂಗ್ ಬೇರೆ, ಸೀರಿಯಸ್ಲಿ ಆ ಫೀಲೇ ಬೇರೆ. ಸೊ ದಯವಿಟ್ಟು ಒಂದ್ಸಲ ವಿಸಿಟ್ ಹಾಕಿ ನೀವು. ನಾನು ನಿಮಗೆ ಲಿಂಕ್ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಸೊ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ಸೊ ಲೊಕೇಶನ್ ಲಿಂಕ್ ಹಾಕಿರ್ತೀನಿ. ಸೊ ನಿಮಗೆ ಒಂದು ಸತಿ ಬಂದು ಎಕ್ಸ್ಪೀರಿಯನ್ಸ್ ತೊಗೊಳ್ಳಿ ಇಲ್ಲಿ. ಸೊ ಈ ಥರ ಈ ಥರ ಒಂಥರ ಏನಂತಾರೆ ಮಿನಿ ಟ್ರೆಕ್ಕಿಂಗ್ ನೀವು ಈ ಥರ ಎಕ್ಸ್ಪೀರಿಯನ್ಸ್ ಮಾಡಬೇಕು ಗೈಸ್. Because seriously ಈ ಥರ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ಮಾಡಲೇಬೇಕು. ಅಟ್ಲೀಸ್ಟ್ ನೀವು ಏನಂತಾರೆ ನೀವು ದೊಡ್ಡ ದೊಡ್ಡ ಒಂದು ಮಾಡಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಈ ಥರ ಸಣ್ಣ ಪುಟ್ಟನಾದರೂ ಮಾಡಬೇಕು. ಅಟ್ಲೀಸ್ಟ್ ನೀವು ಸನ್ರೈಸ್ ಪಾಯಿಂಟು, ನೀವು ಏನೇ ನಂದಿ ಹಿಲ್ಸ್ ಹೋಗಿ ಅಥವಾ ಏನೇ ಒಂದು ಯಾವುದೇ ಬೆಟ್ಟಕ್ಕೆ ಹೋಗಿ, ಬಟ್ ಈ ಥರ ಸಪ್ರೇಟ್ ಈ ಥರ ಹೋಗ್ತಿರಲ್ವಾ, ಸೊ ಇದು ಇದು ಆ್ಯಕ್ಚುಲಿ ಖುಷಿ ಸಿಗೋದು. ಸೊ ನೋಡಿ ನಮಗೊಂದು ಸೀರಿಯಸ್ಲಿ ಸೂರ್ಯ ನೋಡಿ ಅಲ್ಲೇ ಖುಷಿ ಆಯಿತು. ಸೂರ್ಯಂಗೆ ಬೇಡ್ಕೊಂಡ್ವಿ, ಈ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ದೇವ್ರೆ ಅಂತಂದು ಎಲ್ಲರಿಗೂ ಬೇಡ್ಕೊಂಡು, ಸೊ ನಿಮಗೊಂದು ವ್ಯೂ ತೋರಿಸೋಣ ಅಂತಂದು ಸೊ ಶುರು ಮಾಡಿದ್ವಿ. ಫಸ್ಟು ಸೂರ್ಯನ ಒಂದ್ಸಲಿ ಕಣ್ ತುಂಬ್ಕೊಂಬಿಡಿ, ನೋಡಿ ಹೆಂಗೆ ಮಿಂಚ್ತಾ ಇದ್ದಾನೆ ನೋಡಿ, ಹಂಗೆ ಪಳ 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 ರೆಡ್ಗೆ. ಸೊ ಅದನ್ನು ನೀವು ಮೊಬೈಲಲ್ಲಿ ನೋಡೋದಕ್ಕಿಂತ ನೀವು ರಿಯಲ್ ಟೈಮಲ್ಲಿ ನೋಡ್ತೀರಲ್ವಾ, ಸೊ ಅದು ನೆಕ್ಸ್ಟ್ ಲೆವೆಲ್ ಇರುತ್ತೆ. ನೋಡಿ ಒಂದು ವ್ಯೂ ತೋರಿಸ್ತಾ ಇದೀನಿ ನೋಡಿ ಗಾಯ್ಸ್. ಸೀರಿಯಸ್ಲಿ ಪ್ಲೇಸ್ ಮಾತ್ರ ಸಖತ್ತಾಗಿದೆ. ನಾನು ಆ್ಯಕ್ಚುಲಿ ನನಗೆ ಗೊತ್ತಿದ್ದಿಲ್ಲ, ನಾನು ಫ್ರೆಂಡ್ ರೆಫರ್ ಮಾಡಿದ್ದು ಶೇಷಾದ್ರಿ ಇವಾಗ ಇದ್ದಾನೆ ಬಂದಿದ್ದಾನಲ್ವಾ, ಸೊ ನನ್ನ ಫ್ರೆಂಡ್ ಅವನು ಈ ಥರ ಬೆಟ್ಟ ಆಗಿ, ನಾನು ಆ್ಯಕ್ಚುಲಿ ನಾವಿಬ್ಬರು ಪ್ಲ್ಯಾನ್ ಮಾಡಿದ್ದು ಬೇರೆ ಬೇರೆ ಬೆಟ್ಟ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಇವನು ರೆಫರ್ ಮಾಡಿದ್ದು, ನಾನು ಇದೇನು ಹಿಂಗಿರುತ್ತಲ್ಲ ಅಂತ ಅಂದ್ಕೊಂಡೆ. ಬಟ್ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಕೊಡ್ತು. ಬಟ್ ತುಂಬ ಚೆನ್ನಾಗಿದೆ.
ನೀವು ಸನ್ರೈಸ್ ಪಾಯಿಂಟ್ ನೋಡೋಕ್ಕೆ ನೀವು ನಂದಿ ಹಿಲ್ಸ್ಗೆ ಹೋಗ್ಬೇಕು ಅಥವಾ ಅಲ್ಲೇ ಹೋಗ್ಬೇಕು ಇಲ್ಲೇ ಹೋಗ್ಬೇಕು ಅಂತ ಏನಿಲ್ಲ. ನೀವು ಇಲ್ಲಿಗೆ ಬಂದರೂ ಓಕೆ, ನಿಮಗೇನು ಯಾವುದೇ ರೀತಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಲ್ಲ. ಸೊ ತುಂಬ ಒಳ್ಳೆ ನಿಮಗೆ ಖುಷಿ ಸಿಗುತ್ತೆ. ಏನೋ ಯಾಕಪ್ಪ ಇಲ್ಲಿಗೆ ಬಂದ್ವಿ ಅನ್ನೋ ಒಂದು ಬೇಜಾರು ಫೀಲೇ ಆಗಲ್ಲ. ಸೊ ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. ಸೊ ಬಂದು ನೀವು ಏನೇ ಏನು ಬೇಕಾದರೂ ಫೋಟೋ ಕ್ಯಾಪ್ಚರ್ ಅಥವಾ ವೀಡಿಯೋ ಕ್ಯಾಪ್ಚರ್ ಏನು ಬೇಕಾದರೂ ಮಾಡ್ಕೊಂಡು ಆರಾಮಾಗಿ ಫೋಟೋ ಶೂಟಿಂಗ್ ಆಗಿರ್ಬೋದು ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಸೊ ನಾವು ಕೂಡ ಒಂದಿಷ್ಟು ಕೆಲವೊಂದಿಷ್ಟು ಪಿಕ್ಚರ್ಸ್ ತೊಗೊಂಡ್ವಿ. ಸೊ ನಾನು ಆಗಲಿ ನಾನಾಗಿರ್ಬೋದು ಅಥವಾ ನನ್ನ ಫ್ರೆಂಡ್ ಆಗಿರ್ಬೋದು ತೊಗೊಂಡ್ವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ನೀವು ಆ ಕಡೆ ನೀವು ಫುಲ್ ಈ ಬೆಟ್ಟದ ತುದಿ ಫುಲ್ ನೀವು ಆ ಕಡೆ ತುದಿಗೂ ಹೋಗ್ಬೋದು. ನೀವು ಆ ಕಡೆ ಎಂಡ್ ನಾನು ಕೈ ಮಾಡಿ ತೋರಿಸಿದ್ನಲ್ವ, ಸೊ ಆ ಕಡೆ ಎಂಡ್ ಕೂಡ ಹೋಗ್ಬೋದು. ಸೊ ಈ ಕಡೆ ರೈಟ್ ಸೈಡು ಅಷ್ಟೇ. ಸೊ ಇದು ಆತ ಯಾವ ಥರ ಫುಲ್ ದೊಡ್ಡ ಅಗಲ ಇದೆ ಇದು. ಸೊ ನೀವು ಯಾವ ಕಡೆ ನಿಂತ್ಕೊಂಡು ನೋಡಿದ್ರು ಪಾಯಿಂಟ್ ಒಂದೇ. ಸೊ ನೀವು ಯಾವ ಕಡೆ ನಿಂತ್ಕೊಂಡು ನೋಡಿದ್ರು ನಿಮಗೆ ಆ ವ್ಯೂ ಕಾಣಿಸುತ್ತೆ. ಸೊ ಸುತ್ತಮುತ್ತ. ಸೊ ನಿಮಗೆ ಏನು ನಿಮಗೇನು ಇಲ್ಲಿ ಈ ಕಡೆ ನಿಂತ್ಕೊಂಡು ನೋಡಿದ್ರೆ ಅಷ್ಟೇ ಕಾಣಿಸುತ್ತೆ ಅನ್ನೋದಿಲ್ಲ. ಬಟ್ ನಿಮಗೆ ಈ ಕಡೆ ಒಂದ್ಸತಿ ತೋರಿಸ್ತೀನಿ ತಡೀರಿ ನಿಮಗೆ. ಸೊ ಇಲ್ಲಿಂದ ನಿಮಗೆ ಆ ಟೆಂಪಲ್ ಹೇಳಿದ್ನಲ್ವಾ, ಸೊ ಟೆಂಪಲ್ದು ಅಷ್ಟೇ ನಿಮಗೆ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಈ ಕಡೆ ಸೈಡಿಗೆ ಬಂದು ಇಲ್ಲಿ ನಿಂತ್ಕೊಂಡು ನೋಡಿದ್ರು ಕಾಣಿಸುತ್ತೆ. ನೀವು ಆ ಕಡೆ ಒಂದು ಲೆಫ್ಟಿಗೆ ಬಂದು ನೋಡಿದ್ರು ಕಾಣಿಸುತ್ತೆ ನಿಮಗೆ. ಅಲ್ಲಿ ಕೈ ಮಾಡಿ ತೋರಿಸಿದ್ನಲ್ಲ ಅಲ್ಲೂ ಕೂಡ ಅಷ್ಟೇ. ಸೊ ನಾನು ಇವಾಗ ಹೋಗ್ತಾ ಇರೋದು ಈ ಕಡೆ ಸೈಡಿಗೆ. ಸೊ ಇಲ್ಲಿಂದ ನಿಮಗೆ ಇನ್ನೊಂದು ವ್ಯೂ ತೋರಿಸ್ತೀನಿ ಬನ್ನಿ. ನೋಡಿ, ನಾವು ಬಂದು ಇಷ್ಟೊತ್ತಾದರೂ ಕೂಡ ನಮಗೆ ಸುಸ್ತು ಅನ್ನೋದು ಇಳಿದಿಲ್ಲ. ಸೊ ಬಟ್ ಸ್ಟಿಲ್ ಮ್ಯಾನೇಜ್ ಮಾಡಿದ್ವಿ. ಸೊ ಈ ಕಡೆ ದಾಟಿದ್ವಿ. ನೋಡಿ ಈ ಈ ಪ್ಲೇಸ್ ಹೇಳಿದೆ. ಆ್ಯಕ್ಚುಲಿ ಇಲ್ಲೊಬ್ರು ಇಲ್ಲೊಂದಿಷ್ಟು ಗ್ಯಾಂಗ್ ಕೂತಿದ್ದಾರೆ. ಸೊ ನಾವು ಅವ್ರು ಹೋಗೋವರೆಗೂ ಕಾಯ್ತಾ ಇದ್ವಿ, because ಅಲ್ಲಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಿಮಗೆ ಈ ಪಾಯಿಂಟಿಂದ ತೋರಿಸ್ತೀನಿ ನೋಡಿ. ಹಾಂ, ನಮಗೆ ಈಗ ಬಂದ್ವಲ್ಲ ಲೆಫ್ಟಿಗೆ, ಸೊ ಈ ಪಾಯಿಂಟಿಂದನೂ ಅಷ್ಟೇ, ಇಲ್ಲೂ ಏನು ಮೇಜರ್ ಡಿಫ್ರೆನ್ಸ್ ಏನಿಲ್ಲ. ಸೊ ಅದೇ ಡಿಫ್ರೆನ್ಸೇ, ಮೇಜರ್ ಡಿಫ್ರೆನ್ಸ್ ಅಂತ ಏನಿಲ್ಲ. ಸೊ ಸೇಮ್ ಇದೆ. ಸೊ ನಾನು ನಿಮಗೆ ಹೇಳಿದ್ನಲ್ವ, ಸೊ ಟೆಂಪಲ್ ಅಂತ ಹೇಳಿದ್ರೆ ಇಲ್ಲೇ ಇಲ್ಲ ಕೆಳಗಡೆ, ಇದ್ರ ಕೆಳಗಡೆನೇ ಟೆಂಪಲ್ ಎಲ್ಲ ಕಾಣಿಸ್ತಾ ನಮಗೆ ಕಾಣಿಸ್ತಾ ಇದ್ದಿದ್ದು. ಸೊ ಇಲ್ಲೇ ಮುಂದೋದ್ರೆ ಸೊ ನೋಡಿ ಇಲ್ಲೊಬ್ರು ಕೂತಿದ್ದಾರೆ. ಸೊ ಈ ಪಾಯಿಂಟು ಅಷ್ಟೇ ನಿಮಗೆ ಅದು ಸೇಮ್, ಎರಡು ಕೂಡ ಏನು ವ್ಯತ್ಯಾಸ ಇಲ್ಲ ಕೂಡ ಗಾಯ್ಸ್. ನೀವು ಅಲ್ಲೂ ಕೂತ್ಕೊಂಡು ನೋಡ್ಬೋದು, ಇಲ್ಲೂ ಕೂತ್ಕೊಂಡು ನೋಡ್ಬೋದು. ನೋಡಿ ಅಲ್ಲಿ ಟೆಂಪಲ್ ಕಾಣಿಸ್ತದೆ ಕೆಳಗಡೆ, ಅದೇ ಟೆಂಪಲೇ ನಾನು ಹೇಳಿದ್ದು. ಅಲ್ಲಿ ನೋಡಿ ಇಲ್ಲಿ ಆ ಟೆಂಪಲೇ. ಸೊ ಅಲ್ಲೇ ಗಾಡಿ ಇಟ್ಟಿರೋದು ನೋಡಿ. ಇಲ್ಲಿಂದ ಏನು ಇದೇನಪ್ಪ ಇಷ್ಟೊಂದು ಎಷ್ಟೋ ಕಿಲೋಮೀಟರ್ ಗಟ್ಟಲೆ ದೂರ ಇದ್ದಾರೆ ಅನಿಸುತ್ತೆ. ಸೊ ಸೀರಿಯಸ್ಲಿ, ಬಟ್ ಅದು ಆ ಥರ ಕಾಣಿಸುತ್ತೆ because ನಾವು ಫುಲ್ ಹೈಟ್ ಬಂದಿರೋದ್ರಿಂದ ನಮಗೆ ಆ ಥರ ಅನಿಸುತ್ತೆ. ಸೊ ಒಂದು ಒಂದು ಒಳ್ಳೆ ಏನಂತಾರೆ, ನಮಗೆ ಒಂದು ಒಳ್ಳೆ ಖುಷಿ ಆಯಿತು ಗೈಸ್, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. Because ನಾನು ಕೂಡ ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದಿದ್ದು ಈ ಥರ ಬೆಟ್ಟ ಹತ್ತೋ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಅಥವಾ ಸನ್ರೈಸ್ ನೋಡೋ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಫಸ್ಟ್ ಟೈಮ್ ಬಂದಿದ್ದು. ಬಟ್ ಆ್ಯಕ್ಚುಲಿ ನಾವು ಅದೇ ಕನ್ಫ್ಯೂಸ್ ಆಗಿದ್ರಿಂದ ನಾವು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಅದು ಬಿಟ್ಟರೆ ನಾವು actually five forty five or ಸಿಕ್ಸಿಗೆಲ್ಲ ಇಲ್ಲಿ ಇದ್ಬಿಡ್ತಿದ್ವಿ ಮಾರ್ನಿಂಗು. ಸೊ ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗಿದ್ರಿಂದ ನಾವು ಬೇರೆ ಕಡೆ ಹೊರಟ್ಬಿಟ್ವಿ, ಬೇರೆ ಕಡೆ ಹೋದ್ವಿ ಲೊಕೇಶನ್ಗೆ. ಸೊ ಹಾಗಾಗಿ ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ಲೇಟ್ ಆಯಿತು. ಸೊ ಎನಿವೇ ಇಪ್ಪತ್ತು ನಿಮಿಷ ಲೇಟ್ ಆದರೂ ಕೂಡ ನಾವು ಕಣ್ ತುಂಬ್ಕೊಂಡ್ವಿ ಸೂರ್ಯನ. ಸೂರ್ಯನ ನೋಡಿ ತುಂಬ ಖುಷಿ ಆಯಿತು, ಬೇಡ್ಕೊಂಡ್ವಿ. ಸೊ ಮತ್ತೆ ಬಂದು ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಸೊ ಇಲ್ಲೂ ಕೂಡ ಅದು ಇದು ಸ್ವಲ್ಪ ಏನಿಲ್ಲ, ಅದೇ ನಿಮಗೆ ಜಸ್ಟ್ ವ್ಯೂ ತೋರಿಸ್ತಾ ಇದೀನಿ, ನೋಡ್ತಾ ಇರ್ಬೋದು ಇಲ್ಲಿಂದ ಕೂಡ. ಬಟ್ ಗಾಯ್ಸ್ ಮಿಸ್ ಆದರೆ ಮಾತ್ರ ಕೆಳಗಡೆ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಇಲ್ಲಿ. ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಏನು ಮಾಡೋದು ಅಂತಂದು ಹಂಗೆ ಒಂದು half an hour one hour ಕೂತ್ಕೊಂಡು ಸ್ವಲ್ಪ ತಣ್ಣಗೆ ಗಾಳಿ ತೊಗೊಂಡು ನೋಡ್ತಾ ಇರ್ಬೋದು. ನನ್ನ ಫ್ರೆಂಡ್ ನಾನು ಕೂತ್ಕೊಂಡಿದ್ದೀವಿ. ಸೊ ಅವನಿಗೆ ಕೇಳ್ತಾ ಇದ್ದೆ, ಅವನಿಗೆ ಏನಪ್ಪ ಎಕ್ಸ್ಪೀರಿಯನ್ಸ್ ಹೆಂಗೆ ಅಂತ. ಅವನು ಹೇಳ್ದ, ನನಗೆ ಹೋಗಿದ್ದೀನಿ ಆಲ್ರೆಡಿ, ಬಟ್ ಬಟ್ ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮ್, ಹಾಗೆ ಹಾಗೆ ಅಂತ ಅಂದ. ಸೊ ಯಾ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಸೊ ಒಂದು ವಿಡಿಯೋ ಹಾಕ್ತೀನಿ ನೋಡಿ, ಜಸ್ಟ್ ಒಂದು ನನ್ನ ಫ್ರೆಂಡ್ದೆ. ಸೊ ನೋಡಿ, ನಿಮ್ಗೆ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಬರುತ್ತೆ ನೋಡಿ. Thank you so much. ಮತ್ತೆ ಮತ್ತೆ ಸಿಗ್ತಾ ಇರೋಣ ಮತ್ತೊಂದು ವ್ಲಾಗಲ್ಲಿ ಅಂತ ಹೇಳ್ತಾ thank you so much.